ಯಾರಾದ್ರೂ ಮ್ಯೂಸಿಯಂಗೆ ಹೋಗೋಣ ಅಂತ ಅಂದ್ರೆ ನಮಗ್ ಬರುವಂತಹ ಮೊದಲನೇ ಕಲ್ಪನೆ ಏನು? ಒಂದು ವಿಶೇಷವಾಗಿರುವಂತಹ ವಸ್ತುಗಳನ್ನ, ವಿಭಿನ್ನವಾಗಿರುವಂತಹ ವಸ್ತುಗಳನ್ನ, ಅಥವಾ ನಾವು ನಾರ್ಮಲಿ ನೋಡಕ್ ಸಾಧ್ಯ ಆಗದೆ ಇರುವಂತಹ ವಸ್ತುಗಳನ್ನ ನೋಡ್ತೀವಿ ಅಂತ. ಆದ್ರೆ ಇಲ್ಲೊಂದು ಮ್ಯೂಸಿಯಂಗೆ ನಾವಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀವಿ. ಇಡೀ ಮ್ಯೂಸಿಯಂಗೆ ಮ್ಯೂಸಿಯಮ್ಮೇ ವಿಶೇಷವಾಗಿದೆ. ಸೊ ಏನಿದರ ವಿಶೇಷತೆ ತಿಳ್ಕೊಳ್ಳೋಣ ಬನ್ನಿ. Welcome to Info at Honnudi.
Content ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ Info At Honnudi ನಮ್ ಜೊತೆ ಇದ್ದಾರೆ ಶೈಲೇಶ್ ಕುಲಾಲ್ ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಾವಿವತ್ತೊಂದು ವಿಭಿನ್ನವಾದಂತ ಮ್ಯೂಸಿಯಂನ ತೋರಿಸ್ತೀವಿ ಅಂತ ಜನಕ್ಕೆ ಹೇಳಿದ್ವಿ.
ಹೌದು,
ಸೊ ಈ MAP ಅಂದ್ರೆ ಏನು, ಯಾಕೆ ವಿಭಿನ್ನ ಅಂತ ಅನಿಸ್ಕೊಳ್ಳುತ್ತೆ?
ಖಂಡಿತ. ಸೊ MAP ಅಂತ ಹೇಳಿದ್ರೆ ತುಂಬಾ ಜನರಿಗೆ ಏನಪ್ಪಾ ಇದು ಗೂಗಲ್ MAP ಅಂತ ಕ್ವಶನ್ ಬರ್ಬೋದು. ಬಟ್ ಇದು ಗೂಗಲ್ MAP ಅಲ್ಲ. MAP ಅಂದ್ರೆ MAP, museum of art and photography ಅಂತ. ಇದು ಇರುವಂತದ್ದು ನಮ್ಮ ಕಸ್ತೂರ್ಬಾ ರೋಡಲ್ಲಿ, exactly opposite to Visvesvaraya and technological museum ಹತ್ರ ಇರುವಂತದ್ದು. ಸೊ ಇದು ಏನು ಅಂತ ಕೇಳಿದ್ರೆ, ಇದು ಒಂದು ಮ್ಯೂಸಿಯಮ್ಮು. ಏನಿದೆಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬೇರೆ ಬೇರೆ ತರದ ಒಂದು ವಸ್ತುಗಳನ್ನ ನಾವು ಪ್ರದರ್ಶನಕ್ಕೆ ಇಡ್ತೀವಿ. ಅಂದ್ರೆ ಮ್ಯೂಸಿಯಂ ಅಲ್ಲಿ ಯಾವ ತರ ನಾವು ಬೇರೆ ಬೇರೆ ವಸ್ತುಗಳನ್ನ ನಾವು ನೋಡ್ಬೋದು, ಹಳೆ ಕಾಲದ ವಸ್ತುಗಳು ಅಥವಾ ಆಂಟಿಕ್ ಪೀಸ್ ಇಂತಹ ವಸ್ತುಗಳನ್ನೇನಿದೆ ಅದನ್ನ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಏನಪ್ಪಾ ಸಿಗುತ್ತೆ ಅಂತ ಹೇಳಿದ್ರೆ, ಆರ್ಟ್ ಆಗಿರ್ಬೋದು, ಸ್ಕಲ್ಚರ್ಸ್ ಆಗಿರ್ಬೋದು, ಅಥವಾ ಫೋಟೋಗ್ರಫಿ ಆಗಿರ್ಬೋದು, ಅಥವಾ ಪಾಪ್ಯುಲರ್ ಕಲ್ಚರ್ ಆಗಿರ್ಬೋದು, ಬೇರೆ ಬೇರೆ ತರದ ಆರ್ಟ್ ವರ್ಕ್ಗಳನ್ನ ನಾವಿಲ್ಲಿ ಡಿಸ್ಪ್ಲೇ ಮಾಡಿರುವಂಥದ್ದು.
ಓಕೆ
ನಮ್ಮ ಮ್ಯೂಸಿಯಂ ಅಲ್ಲಿ ಒಂದು ಇತ್ತೀಚಿನ ಡೇಟಾದ ಪ್ರಕಾರ 1 ಲಕ್ಷಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಇದೆ.
ಓಕೆ,
ಅದನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ಕ್ಯೂರೇಷನ್ ಮಾಡಿ ಅದನ್ನ ನಾವು ಪಬ್ಲಿಕ್ಕಿಗೆ ನೋಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಅಂದ್ರೆ ಒಂದೇ ಸರ್ತಿ ಎಲ್ಲಾ ವಸ್ತುಗಳು ನೋಡ್ಲಿಕ್ಕೆ ಸಿಗಲ್ಲ,
ಸಿಗಲ್ಲ, ಯಾಕಂತ ಹೇಳಿದ್ರೆ ಬೇರೆ ಬೇರೆ ಹೌದು, ಬೇರೆ ಬೇರೆ ಥೀಮ್ ಮೇಲೆ ನಾವು ಡಿಸ್ಪ್ಲೇ ಮಾಡುವಂಥದ್ದು.
ಥೀಮ್ ಮೇಲೆ ನಿಮ್ದು.
ನಮ್ಮ ಬಿಲ್ಡಿಂಗ್ ಅಲ್ಲಿ ಮುಖ್ಯವಾಗಿ 3 ಡಿಫ್ರೆಂಟ್ ಗ್ಯಾಲರೀಸ್ ಇದೆ, ಪ್ಲಸ್ ಡಿಜಿಟಲ್ ಗ್ಯಾಲರಿ ಅಂತ ಒಂದಿದೆ, ಕನ್ಸರ್ವೇಷನ್ ಲ್ಯಾಬ್ ಇದೆ, ಆಫೀಸ್ ಇದೆ, ರೆಸ್ಟೋರೆಂಟ್ಸ್, ಕೆಫೆ, ಆಡಿಟೋರಿಯಂ ಅಂತ ಇದೆಲ್ಲ ಇರುವಂಥದ್ದು.
This MAP building is a complete picture ಆಯ್ತಾ? ನಿಮ್ಗೆ ಒಂದು ಡೇ ನೀವು ಸ್ಪೆಂಡ್ ಮಾಡ್ಬೇಕು with your kids and family ಅಂತ ಅನ್ಕೊಂಡ್ರೆ ಒಂದ್ ಇಡೀ ದಿನ ನೋಡೋಷ್ಟು ವಸ್ತುಗಳಿದೆ, ಜಾಗ ಇದೆ.
ಎಸ್, ಖಂಡಿತ ಹೌದು,
ಎಲ್ಲ ಮುಗಿದ್ಮೇಲೆ ಹಸಿವಾದ್ರೆ ಊಟ ಮಾಡೋ ಜಾಗ ಇದೆ.
ಊಟ ಮಾಡ್ಕೊಂಡು ಹೋಗ್ಬೋದು.
And you can spend the whole day.
Yes
City ಮಧ್ಯದಲ್ಲಿ ನಾವು ಎಲ್ಲಿ ಒನ್ ಡೇ ಸ್ಪೆಂಡ್ ಮಾಡ್ಬೋದು ಪ್ರೊಡಕ್ಟಿವ್ ಆಗಿ ಅಂತ ಯೋಚನೆ ಮಾಡಿದ್ರೆ MAP is one of the place.
Yes, actually ಇನ್ನೊಂದು ಒಳ್ಳೆ ಇದಿರುವಂಥದ್ದು ಏನಂತ ಅಂತ ಹೇಳಿದ್ರೆ, ಇಲ್ಲಿ ಈಗ ಫಾರ್ ಎಕ್ಸಾಂಪಲ್, ಓಕೆ, ಇವ್ರು ಮ್ಯೂಸಿಯಂ ಅಂತ ಹೇಳಿದ್ರು, ಎಷ್ಟು ಟಿಕೆಟ್ ಇರ್ಬೋದು, ಅದಿರೋ ಟಿಕೆಟ್ ಇದೆ. ಬಟ್ ನಮ್ಮ ಹತ್ರ ಒಂದು ಹೊಸ ಆಫರಿಂಗ್ ಕೂಡ ಇದೆ. ಹೆಂಗ ಅಂತ ಹೇಳಿದ್ರೆ, ಯಾವುದೇ Tuesdays, any Tuesdays morning 10 o'clock ಇಂದ ಈವ್ನಿಂಗ್ 6:30 ವರೆಗೂ ಫ್ರೀ. ಯಾವ ಗ್ಯಾಲರಿಗೆ ಬೇಕಾದ್ರೂ ಹೋಗ್ಬೋದು, ನೀವು ಫ್ರೀಯಾಗಿ ಓಡಾಡ್ಬೋದು, ನಿಮ್ಮ ಟೈಮ್ನ ಅಲ್ಲಿ ಸ್ಪೆಂಡ್ ಮಾಡ್ಬೋದು. ಈಗ ಮಕ್ಕಳಿಗೆಲ್ಲ ರಜಾ ಬರ್ತಾ ಇದೆ ಅಲ್ವಾ, ಸೊ ಖಂಡಿತವಾಗ್ಲೂ ಮಕ್ಕಳನ್ನೆಲ್ಲ ಫ್ಯಾಮಿಲಿ ಸಮೇತ ಕರ್ಕೊಂಡ್ಬಂದು ಇಲ್ಲಿ ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು. So this is the speciality.
ಇದು ಆಕ್ಚುಲಿ ತುಂಬಾ ಇನ್ಕ್ಲೂಸಿವ್ ಆಗಿದೆ, ಎಲ್ರಿಗೂ ಬೇಕಾಗಿರೋ ತರುವಂತದ್ದು ಇದೆ. ಅದ್ರ ಬಗ್ಗೆ
ಬಿಲ್ಡಿಂಗ್ ಸ್ಟ್ರಕ್ಚರ್ ತುಂಬಾನೇ ಸ್ಪೆಷಲ್ ಆಗಿದೆ. ಸೊ ಇನ್ಕ್ಲೂಸಿವ್ ಅನ್ನೋ ಪದ ಯೂಸ್ ಮಾಡ್ತಾ ಇದೆ. ಸೊ ಹೇಗೆ ಈ ಬಿಲ್ಡಿಂಗ್ ಇನ್ಕ್ಲೂಸಿವ್ ಆಗುತ್ತೆ?
ಖಂಡಿತ. ಸೊ ನಾವು ನಾರ್ಮಲ್ ಆಗಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವಾಗ ಒಂದು ಬಿಲ್ಡಿಂಗ್ ಬಗ್ಗೆ ಥಿಂಕ್ ಮಾಡ್ತೀವಿ ಅಂತ ಹೇಳಿದ್ರೆ, ಜನರಲ್ ಆಗಿ ನಾವು ಪೀಪಲ್ ವಿತ್ ಡಿಸಬಿಲಿಟೀಸ್ ಅಥವಾ ಲೈಕ್ ಮೈನಾರಿಟಿ ಕಮ್ಯುನಿಟೀಸ್ ಅಂತ ನಾವು ಏನ್ ಹೇಳ್ತೀವಿ, ಸಮಾಜದಿಂದ ಹಿಂದುಳಿದಿರುವಂತ ವರ್ಗಗಳೇನಿರುತ್ತೆ ಅದನ್ನ ನಾವು ಥಿಂಕ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ಬೇಕಾಗಿರುವಂತ ಆಕ್ಸೆಸಿಬಿಲಿಟಿ ಆಗಿರ್ಬೋದು ಅಥವಾ ಅವ್ರಿಗೆ ಬೇಕಾಗಿರುವಂತ ನೀಡ್ಸ್ ಗಳನ್ನ ನಾವು ಅದನ್ನು ಥಿಂಕ್ ಮಾಡದೆ ನಾವು ಅದನ್ನ ಕಟ್ಟಿ ಅದನ್ನ ಮಾಡ್ತಾ ಇರ್ತೀವಿ.
ಕರೆಕ್ಟ್
ಫಾರ್ ಎಕ್ಸಾಂಪಲ್, ಈಗ ಒಂದು ಬಿಲ್ಡಿಂಗ್ ಅಂದ ತಕ್ಷಣ ಎಲ್ರು ಹೋಗ್ಬೇಕಂತ ಹೇಳಿದ್ರೆ ಬರೀ ಸ್ಟೇರ್ ಕೇಸ್ ಇದ್ರೆ ಸಾಕಲ್ಲ, ಬರೀ ಒಂದು ಮೆಟ್ಲುಗಳಿದ್ರೆ ಸಾಕಾಗಲ್ಲ.
ಕರೆಕ್ಟ್.
ಈಗ ಕೈಕಾಲು ಸ್ವಾಧೀನ ಇಲ್ದಿರೋರು ಅದರ ಮೇಲೆ ಹತ್ತಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಬರೀ ಸ್ಟೇರ್ ಕೇಸ್ ಇರುತ್ತೆ. ಅದೇ ರೀತಿ ಏನೋ ಈಗ ಒಂದು ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗ್ ಅಲ್ಲಿ ಒಂದು ಯಾರೋ ಒಬ್ಬ ವಿಶುವಲಿ ಡಿಸೇಬಲ್ ಇರುವಂತ ಪರ್ಸನ್ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಓಡಾಡೋ ತರ, ಅವ್ರಿಗೆ ಇಂಡಿಪೆಂಡೆಂಟ್ ಆಗಿ ಯೂಸ್ ಮಾಡೋ ತರ ಇರಲ್ಲ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡ್ಕೊಂಡು ನಮ್ಮ museum ಬಿಲ್ಡಿಂಗ್ ನ ನೀವು ಅಬ್ಸರ್ವ್ ಮಾಡಿದ್ದು ಅಂತ ಹೇಳಿದ್ರೆ, ನಮ್ಮ museum ಅಲ್ಲಿ ಎಲ್ಲಾ ರೀತಿಯ ಆಕ್ಸೆಸಿಬಿಲಿಟಿ ಫೀಚರ್ಸ್ ಇದೆ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ವೀಲ್ ಚೇರ್ ಅಲ್ಲಿ ಬಂದ್ರು ಅಂತ ಅಂದ್ರೆ ಅವರು ಆರಾಮಾಗಿ ಯಾವುದೇ ಒಂದು ಬರ್ಡನ್ ಇಲ್ಲದೆ ಅಥವಾ ಯಾವುದೇ ರೀತಿಯ ತೊಂದರೆ ಇಲ್ಲದೆ, ಅಸಿಸ್ಟೆಂಟ್ ಕೂಡ ಇಲ್ಲದೆ, ಅಂದ್ರೆ ಅಸಿಸ್ಟೆಂಟ್ ಯೂಸ್ ಮಾಡಿ, ಫಾರ್ ಎಕ್ಸಾಂಪಲ್ ಅವರೇ ವೀಲ್ ಚೇರ್ ನ ಚಲಾವಣೆ ಮಾಡ್ಕೊಂಡು ಹೋಗುವಂತ ಸಾಮರ್ಥ್ಯ ಇರೋರು ಆರಾಮ್ಸೆ ಅವ್ರು ಹೋಗ್ಬೋದು.
ಹ್ಮ್ ಹ್ಮ್ ಯಾರದೇ ಅಸಿಸ್ಟೆನ್ಸ್ ಕೂಡ ಇಲ್ಲದೆ ಒಬ್ಬರೇ ಮೂವ್ ಮಾಡ್ಬೋದು. ಹಾ,
ಅಸಿಸ್ಟೆಂಟ್ ಬೇಕಂದ್ರೆ ಅದನ್ನು ಪ್ರೊವೈಡ್ ಮಾಡ್ತೇವೆ. ಕೆಲವೊಬ್ಬರಿಗೆ ಕೈ ಸ್ವಾಧೀನ ಇರಲ್ಲ, ಕೆಲವೊಂದು ಡಿಸಬಿಲಿಟೀಸ್ಗೆ ಅವ್ರು ಈ ಲೆವೆಲ್ ಇಂದ ಒಂದು ಸ್ವಲ್ಪ ಲೆವೆಲ್ಗಿಂತ ಮೇಲೆ ಅವ್ರ ಕೈ ಎತ್ತಕ್ಕಾಗಲ್ಲ ಅಥವಾ ಮೂವ್ಮೆಂಟ್ಸ್ ಮಾಡಲ್ಲ.
ಕರೆಕ್ಟ್.
ಅಂತವ್ರು ಬೇಕಂದ್ರೆ ನಾವು ನಮ್ಮ ಸೆಕ್ಯೂರಿಟಿ ಗಾರ್ಡ್ಸ್ ಆಗಿರ್ಬೋದು ಅಥವಾ ನಮ್ಮ staff always happy to help, ಅದೇನ್ ತೊಂದರೆ ಇಲ್ಲ. ರ್ಯಾಂಪ್ ಎಂಟ್ರಿ ಇದೆ.
ಹ್ಮ್ ಹ್ಮ್
ಪ್ಲಸ್ ಈಗ ಕೆಲವೊಂದು ಏನಂದ್ರೆ person with disabilities modified vehicles ನ ಯೂಸ್ ಮಾಡ್ಕೊಂಡು ಡ್ರೈವ್ ಮಾಡ್ಕೊಂಡ್ ಬರ್ತಾರೆ. ಫಾರ್ ಎಕ್ಸಾಂಪಲ್ ಅವರಿಗೆ ಬ್ರೇಕ್ಸ್ ಎಲ್ಲ ತುಂಬಾ ಹ್ಯಾಂಡಲ್ ಇರುತ್ತೆ ಜಾಸ್ತಿ, ಆ ತರ ಮಾಡಿಫೈ ಮಾಡ್ಕೊಂಡ್ ಬರ್ತಾರೆ.
ಕರೆಕ್ಟ್. ಟೂ ವೀಲರ್ ಮಾಡಿಫೈ ಆಗಿರುತ್ತೆ. ಓಕೆ.
ಬಟ್ ಅವ್ರಿಗೆ ಏನಂದ್ರೆ ಡ್ರೈವಿಂಗ್ ಎಲ್ಲ ಮಾಡ್ತಾರೆ, ವೀಲ್ ಚೇರ್ ಯೂಸ್ ಮಾಡ್ಕೊಂತಾರೆ. ಬಟ್ ಏನಂದ್ರೆ ಅವ್ರಿಗೆ ಪಾರ್ಕಿಂಗ್, ನಮ್ದು ಜನರಲ್ ಆಗಿ ಪಾರ್ಕಿಂಗ್ ಸ್ಪೇಸ್ ಇಲ್ಲ. ಪಾರ್ಕಿಂಗ್ ಸ್ಪೇಸ್ ನ ಪಾರ್ಕ್ ಮಾಡಿ ಆದ್ಮೇಲೆ ವೀಲ್ ಚೇರ್ ಹತ್ಕೊಂಡು ಬರುವಂತದ್ದು ಕಷ್ಟ ಆಗೋದ್ರಿಂದ ನಾವು ಏನ್ ಮಾಡಿದ್ವಿ ಅಂದ್ರೆ ಫಾರ್ ಪರ್ಸನ್ ವಿತ್ ಡಿಸಬಿಲಿಟೀಸ್ ಮತ್ತೆ ಸೀನಿಯರ್ ಸಿಟಿಸನ್ಸ್ಗೆ ಅವ್ರಿಗೆ ನಾವು ಸ್ಪೆಷಲ್ ರಿಸರ್ವ್ಡ್ ಪಾರ್ಕಿಂಗ್ ಏರಿಯಾ ಅಂತ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಯಾರು ಕೂಡ ಅವರು ಗಾಡಿನ ನಮ್ಮ museum ಗೇಟ್ ಒಳಗಡೆನೆ ತಗೊಂಬಂದು ಪಾರ್ಕ್ ಮಾಡಿ ಅವರು ಆರಾಮ್ಸೆ museum ಅಲ್ಲಿ ಓಡಾಡೋ ತರ ಮಾಡಿದ್ವಿ.
ಓಕೆ.
ಪ್ಲಸ್ ಏನಂದ್ರೆ ಕೆಲವೊಬ್ರು ಆಟೋದಲ್ಲಿ ಬರ್ತಾರೆ, ಬಂದಾಗ ಅವರಿಗೆ ಮನೆಯಿಂದ ವೀಲ್ ಚೇರ್ ಸೈಜ್ ದೊಡ್ಡದಿರೋದ್ರಿಂದ ವೀಲ್ ಚೇರ್ ತಗೊಂಬರಕ್ಕಾಗಿರಲ್ಲ.
ಹ್ಮ್
ಸೊ ನಮ್ಮ ಆಫೀಸಲ್ಲಿ ನಾವು ವೀಲ್ ಚೇರ್ ಪ್ರೊವೈಡ್ ಮಾಡ್ತೀವಿ.
ರೈಟ್.
ಅದೇ ರೀತಿ ನಮ್ದು ಲಿಫ್ಟ್ ಅಷ್ಟೇ.
ಹ್ಮ್
ಸೊ ನಮ್ದು ಲಿಫ್ಟ್ ತುಂಬಾ ದೊಡ್ಡದಾಗಿರೋದ್ರಿಂದ ಇದು ವೀಲ್ ಚೇರ್ ಅಲ್ಲಿ ಇರೋರಿಗೆ ಅಲ್ದೇನೆ ಎಲ್ರಿಗೂ ಅದು ತುಂಬಾ ಸ್ಪೇಷಿಯಸ್ ಆಗಿದೆ. ಎಸ್ಪೆಷಲಿ ವೀಲ್ ಚೇರ್ ಅಲ್ಲಿ ಇರೋರಿಗೆ ತುಂಬಾ ಸ್ಪೇಷಿಯಸ್ ಆಗಿದೆ, ಯಾಕಂದ್ರೆ ಅವ್ರು ಒಳಗಡೆ ಹೋಗಿ ಟರ್ನ್ ತಗೊಂಡು ಮತ್ತೆ ವಾಪಸ್ ಬರ್ಬೇಕಾಗುತ್ತೆ.
ಟರ್ನ್ ಮಾಡಿ. ರೈಟ್.
ಸೊ ಅದಕ್ಕೆಲ್ಲ ಫುಲ್ ಸ್ಪೇಸಸ್ ಇದೆ. ಪ್ಲಸ್ ಈಗ ಅವರು ವೀಲ್ ಚೇರ್ ಅಲ್ಲಿ ಈಗ ನಾರ್ಮಲ್ ಆಗಿರುವಂತ ಕೀ ಪ್ಯಾನಲ್ ಅವ್ರು ವೀಲ್ ಚೇರ್ ಅಲ್ಲಿ ಕುತ್ಕೊಂಡು ಟಚ್ ಮಾಡಕ್ಕಾಗಲ್ಲ, ಪ್ರೆಸ್ ಮಾಡಕ್ಕಾಗಲ್ಲ.
ಕರೆಕ್ಟ್.
ಅದಕ್ಕೆ ಹಾರಿಜಾಂಟಲ್ ಕೀ ಪ್ಯಾನಲ್ ಯೂಸ್ ಮಾಡಿ.
ಅಂದ್ರೆ ಅವ್ರ ಹೈಟ್ ಕರೆಕ್ಟ್ ಆಗಿ ನಿಮಗೆ ಪ್ಯಾನಲ್ ಇದೆ.
ಕರೆಕ್ಟ್, ಹೌದು,
ನೀವು ವೀಲ್ ಚೇರ್ ಅಲ್ಲಿ ಕೂತ್ರು ನೀವು ಕುತ್ಕೊಂಡು ಮೂವ್ ಮಾಡ್ಬೋದು ಆ ಹೈಟ್ ನಲ್ಲಿ ನಿಮ್ಗೆ.
ಮೂವ್ ಮಾಡ್ಬಾರ್ದು. ಹೌದು ಹೌದು, ಆ ತರ. ಆಮೇಲೆ ಈಗ ನಾನು ಪರ್ಸನ್ ವಿತ್ ವಿಶುವಲ್ ಡಿಸಬಿಲಿಟಿ, ನನ್ಗೆ ಈಗ ಯಾವ ಫ್ಲೋರ್ಗೆ ಲಿಫ್ಟ್ ಬನ್ನೋದನ್ನ ಹೇಳೋದಕ್ಕೆ ಆಡಿಯೋ ಡಿಸ್ಕ್ರಿಪ್ಷನ್ ಇದೆ. ಸೊ ಅದು ಈಗ ಫಸ್ಟ್ ಫ್ಲೋರ್ ಬಂತಂದ್ರೆ ಫಸ್ಟ್ ಫ್ಲೋರ್ಗೆ ಬಂದಿದೆ, ಡೋರ್ ಓಪನ್ ಆಗ್ತಿದೆ, ಡೋರ್ ಕ್ಲೋಸ್ ಆಗ್ತಿದೆ ಅನ್ನೋದನ್ನ ನಮ್ಗೆ ತಿಳಿಸ್ಕೊಡುತ್ತೆ.
ರೈಟ್,
ಅದೇ ರೀತಿ ನಮ್ಮ ಬ್ರೈಲ್ ಕೀ ಪ್ಯಾನಲ್ ಬ್ರೈಲ್ ಅಲ್ಲಿ ಇದೆ, ಪ್ಲಸ್ ರೇಸ್ಡ್ ಆಗಿದೆ. ಈಗ 4 ಅಂತ ಇದ್ರೆ ಅದು 4 ಅಂತ ರೇಸ್ಡ್ ಆಗಿದೆ, ನಾವು ಟಚ್ ಮಾಡಿ ಕೂಡ ಅರ್ಥ ಮಾಡ್ಕೊಬಹುದು.
ಫೀಲ್ ಮಾಡ್ಬೋದು. ರೈಟ್.
ಸೊ ಇದೆಲ್ಲ ಫೆಸಿಲಿಟೀಸ್ ಲಿಫ್ಟ್ ಅಲ್ಲಿ ಇರುವಂತದ್ದು. ಅದೇ ರೀತಿ ಆಕ್ಸೆಸಿಬಲ್ ಮತ್ತೆ ಆಲ್ ಜೆಂಡರ್ ವಾಶ್ರೂಮ್ ಅಂತ, ಅಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಬ್ಬರಿಗೆ ಮೆನ್ ವಾಶ್ರೂಮ್ ಯೂಸ್ ಮಾಡಕ್ ಇಷ್ಟ ಆಗಲ್ಲ ಅಥವಾ ವಿಮೆನ್ ವಾಶ್ರೂಮ್ ಯೂಸ್ ಮಾಡಕ್ಕೆ ಇಷ್ಟ ಆಗಲ್ಲ. ಆ ಸಂದರ್ಭಗಳಲ್ಲಿ ಆಲ್ ಜೆಂಡರ್ ಯಾರು ಬೇಕಾದ್ರೂ ಮೆನ್ ಆದ್ರೂ ಯೂಸ್ ಮಾಡ್ಕೋಬಹುದು ಅಥವಾ ವಿಮೆನ್ ಆದ್ರೂ ಆ ವಾಶ್ರೂಮ್ ಯೂಸ್ ಮಾಡ್ಕೋಬಹುದು, ಅಥವಾ any kind of gender.
So this building is, yeah,
ಅಥವಾ men women ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಯಾಕಂದ್ರೆ ಬೇರೆ ಬೇರೆ ತರ ಇರೋದ್ರಿಂದ ಯಾವುದೇ ರೀತಿಯ ಜೆಂಡರ್ ಅವರು ಕೂಡ ಆ ವಾಶ್ರೂಮ್ ನ ಯೂಸ್ ಮಾಡ್ಕೋಬಹುದು.
so even transgender friendly this washrooms are.
plus S S S S ಅದೇ ರೀತಿ ಆ ವಾಶ್ರೂಮು ಆಕ್ಸೆಸಿಬಲ್ ಆಗಿದೆ. ಏನಂತ ಹೇಳಿದ್ರೆ ಈಗ ವೀಲ್ ಚೇರ್ ಅಲ್ಲಿ ಇರೋರ್ಗು ಅದನ್ನ ಪರ್ಟಿಕ್ಯುಲರ್ ಪ್ಲೇಸಿಗೆ ಅವ್ರಿಗೆ ಗ್ರಾಬ್ ಮಾಡ್ಬೇಕಂದ್ರೆ ಅವ್ರಿಗೆ ಸಪೋರ್ಟ್ ಬೇಕಾಗತ್ತೆ. ಸೊ ಸೈಡ್ ಅಲ್ಲಿ ಗ್ರಾಬ್ ಮಾರ್ನ ಇನ್ಸ್ಟಾಲ್ ಮಾಡಿ ಅವ್ರು ಆರಾಮ್ಸೆ ಅವರು ವಾಶ್ರೂಮ್ ಯೂಸ್ ಮಾಡೋ ತರ ನಾವು ಇದು ಮಾಡಿದ್ವಿ. ಆಮೇಲೆ ವಾಷಿಂಗ್ ಬೇಸಿನ್ ಅಷ್ಟೇ, ಹ್ಯಾಂಡ್ ವಾಶ್ ಮಾಡುವಂತ ಪ್ಲೇಸ್ ಕೂಡ ಅವ್ರು ವೀಲ್ ಚೇರ್ ಅಲ್ಲಿ ಕೂತ್ಕೊಂಡು ಹ್ಯಾಂಡ್ ವಾಶ್ ಮಾಡೋ ತರನು ಅದೇ ಹೈಟ್ ಅಲ್ಲಿ ನಾವು ಇಟ್ಟಿದೀವಿ. ಅವರು ಟ್ಯಾಪ್ ಎಟಕ್ಬೇಕಲ್ವಾ, ಅಂದ್ರೆ ಸಿಗ್ಬೇಕು, ಕೈ ಹಿಂಗ್ ಚಾಚಿದ ತಕ್ಷಣ ಅವ್ರು ಟ್ಯಾಪ್ ಸಿಗ್ಬೇಕಾಗುತ್ತೆ. ಸೊ ಆ ತರ ಮಾಡಿದ್ವಿ. ಪ್ಲಸ್ ಏನಂತ ಹೇಳಿದ್ರೆ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನ ಮಗು ಜೊತೆ ಬರ್ತಾರಲ್ವಾ ವಿಸಿಟಿಗೆ ಬಂದಾಗ, ಆ ಮಗುಗೆ ಮೇ ಬಿ ಬಟ್ಟೆ ಚೇಂಜ್ ಮಾಡೋದಿರುತ್ತೆ ಅಥವಾ ಡೈಪರ್ ಚೇಂಜ್ ಮಾಡುವಂಥದ್ದು ಇರುತ್ತೆ.
Right.
So ಅಲ್ಲಿ ಬೇಬಿ ಚೇಂಜಿಂಗ್ ಟೇಬಲ್ ಇದೆ, ಆರಾಮ್ಸೆ ಬೇಬಿ ಚೇಂಜಿಂಗ್ ಟೇಬಲ್ನ ಓಪನ್ ಮಾಡ್ಕೊಂಡು ಮಗುದ ಬಟ್ಟೆನ ಅಥವಾ ಡೈಪರ್ನ ಚೇಂಜ್ ಮಾಡ್ಕೊಂಡು ಅಲ್ಲಿ ಡಸ್ಟ್ಬಿನ್ ಯೂಸ್ ಮಾಡ್ಕೊಂಡು ನೀಟಾಗಿ ಚೇಂಜ್ ಮಾಡ್ಕೊಂಡ್ ಬರೋ. ಸೊ ಆ ಥರ ಫೆಸಿಲಿಟೀಸ್ ಈ ವಾಶ್ರೂಮ್ ಅಲ್ಲಿರುವಂಥದ್ದು. ಅದೇ ರೀತಿ ನಮ್ಮ ಆಡಿಟೋರಿಯಂ ಬಂದ್ವಿ ಅಂತ ಹೇಳಿದ್ರೆ ಆಡಿಟೋರಿಯಂ ಕೂಡ ಫುಲ್ಲಿ ಆಕ್ಸೆಸಬಲ್ ಇದೆ, ಯಾರು ಕೂಡ ಬರ್ಬೋದು. ನಮ್ಮ ಆಕ್ಚುಲಿ ನಮ್ಮ ಬಿಲ್ಡಿಂಗ್ ಅಲ್ಲಿ, ಎಂಟೈರ್ ಬಿಲ್ಡಿಂಗ್ ಅಲ್ಲಿ ಯಾರು ಕೂಡ ಈ ಫ್ಲೋರ್ಗೆ ನಾನು ಅಂದ್ರೆ ಈ ಫ್ಲೋರಿಗೆ ನನ್ಗೆ ಎಂಟ್ರಿ ಆಗಕ್ಕಾಗಲ್ಲ ಅನ್ನೋದಿಲ್ಲ. ಎಲ್ಲ ಫ್ಲೋರ್ಗೂ ಕೂಡ ನೀವು ಈಸಿಯಾಗಿ if you are on wheel chair ಅಥವಾ ನೀವು ಏನೋ ಊರುಗೋಲು ಯೂಸ್ ಮಾಡ್ಕೊಂಡು ನಡೀತಿದ್ದೀರ ಅಂದ್ರೂ ಕೂಡ you can ಏನೋ ಆಕ್ಸೆಸ್ ತಗೊಬೋದು. ಆಡಿಟೋರಿಯಂ ಅಷ್ಟೇ, ಏನಂತ ಹೇಳಿದ್ರೆ ಫಸ್ಟ್ ಫ್ರಂಟ್ ರೋ ಬಂದು ಅದನ್ನ ನಾವು ರಿಮೂವ್ ಮಾಡ್ಬೋದು. ಅಂದ್ರೆ ವೀಲ್ ಚೇರ್ ಅವ್ರು ಬಂದಾಗ ಅವ್ರನ್ನ ಫ್ರಂಟ್ ರೋ ಅಲ್ಲಿ ಪ್ಲೇಸ್ ಮಾಡಕ್ಕೆ ನಾವು ಇದನ್ನ ರಿಮೂವ್ ಮಾಡ್ಬೋದು, ಆ ಚೇರ್ಸ್ ನ ರಿಮೂವ್ ಮಾಡ್ಬೋದು.
Chairs ನ ರಿಮೂವ್ ಮಾಡಿ.
ಬಟ್ ಬಾಕಿದ್ದು ಇದು ರಿಮೂವ್ ಮಾಡಕ್ಕಾಗಲ್ಲ, ಅದು ಫಿಕ್ಸ್ಡ್ ಆಗಿರುತ್ತೆ. ಫಸ್ಟ್ ಇದು ಮಾತ್ರ ರಿಮೂವ್ ಮಾಡ್ಬೋದು. ಪ್ಲಸ್ ನಮ್ಮ ಸ್ಟೇಜಿಗೂ ಅಷ್ಟೇ ಇದಿದೆ, ರ್ಯಾಂಪ್ ಇದೆ ಸ್ಟೇಜಿಗೆ ಹೋಗ್ಬಿಟ್ಟು ಮಾತಾಡಕ್ಕೆ. ಆಮೇಲೆ ಇನ್ನೊಂದು ಹೊಸ, ಅಂದ್ರೆ ಹೊಸ ಅಲ್ಲ, ಇನ್ನೊಂದು ಫೀಚರ್ ಏನಂತ ಹೇಳಿದ್ರೆ ಇಂಡಕ್ಷನ್ ಲೂಪ್ ಅಂತ ಹೇಳ್ತೀವಿ, ಹಿಯರಿಂಗ್ ಲೂಪ್ ಅಂತ. ಈಗ ತುಂಬಾ ಜನ ಹಾರ್ಡ್ ಆಫ್ ಹಿಯರಿಂಗ್ ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಕೇಳಿಸುತ್ತೆ, ಬಟ್ ನೀವು ಜೋರಾಗಿ ಮಾತಾಡ್ಬೇಕಾಗುತ್ತೆ ಅಥವಾ ಅವ್ರ ಹಿಯರಿಂಗ್ ಏಡ್ ನ ಯೂಸ್ ಮಾಡ್ಬೇಕಾಗಿರುತ್ತೆ.
ರೈಟ್. ಸರಿ.
ಸೊ ಹಿಯರಿಂಗ್ ಏಡ್ ಯೂಸ್ ಮಾಡೋಂಥವ್ರು ನೀವು ಸ್ಟೇಜ್ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ವರ್ಕ್ಶಾಪ್ಗಳಲ್ಲಿ ಕೆಲವೊಂದ್ಸಲ ಸ್ಪೀಕರ್ಸ್ ಈಗ ಸ್ಪೀಚ್ ಮಾಡೋರು ಏನ್ ಮಾತಾಡ್ತಿರೋರು ಅನ್ನೋದು ಕರೆಕ್ಟ್ ಆಗಿ ಕೇಳಿಸಲ್ಲ.
ರೈಟ್.
ಸೊ ಅಂತ ಸಂದರ್ಭದಲ್ಲಿ ಏನ್ ಮಾಡಬೇಕಂದ್ರೆ ಅವ್ರದ್ದು ಹಿಯರಿಂಗ್ ಏಡಲ್ಲಿ ಒಂದು ಸ್ವಿಚ್ ಇರುತ್ತೆ, ಟೀ ಕಾಯಿಲ್ ಸ್ವಿಚ್ ಅಂತ.
ಹ್ಮ್ ಹ್ಮ್
ಅದನ್ನ ಆನ್ ಮಾಡಿದ್ರೆ ಇದು ಆಟೋಮೆಟಿಕ್ ನಮ್ಮ ಇಂಡಕ್ಷನ್ ಲೂಪಿಗೆ ಕನೆಕ್ಟ್ ಆಗುತ್ತೆ.
ಓಕೆ.
ಸ್ಪೀಕರ್ ಏನೇನ್ ಮಾತಾಡ್ತಾರೆ ಮೈಕದಲ್ಲಿ ಅದೆಲ್ಲ ಕಿವಿಗೆ ಬಂದ್ಬಿಡುತ್ತೆ. ಅಂದ್ರೆ ಆ ಸೌಂಡ್ ಕ್ವಾಲಿಟಿ ಇಂಪ್ರೂವ್ ಆಗಿ ಕೇಳಿಸ್ತಾ ಇರುತ್ತೆ.
ಓಕೆ. ಓಕೆ.
ಅದೇ ರೀತಿ ನಮ್ಮ ಎಕ್ಸಿಬಿಷನ್ ಗ್ಯಾಲರಿ ಒಳಗಡೆನೂ ಅಷ್ಟೇ, ಈಗ ವೀಲ್ ಚೇರ್ ಅವ್ರಿಗೆ ಆರಾಮ್ಸೆ ಮೂವ್ ಆಗೋ ತರ ಪ್ಲೇಸಸ್ ಇದೆ.
ಹ್ಮ್ ಹ್ಮ್
ಪ್ಲಸ್ ಈಗ ಕೆಲವೊಂದು ಆರ್ಟ್ ವರ್ಕ್ ನಾವು ಪೆಡೆಸ್ಟಲ್ ಮೇಲೆ ಪ್ಲೇಸ್ ಮಾಡಿದೀವಿ. ಆ ಪೆಡೆಸ್ಟಲ್ ಮೇಲೆ ಪ್ಲೇಸ್ ಮಾಡಿರುವಂತ ಆರ್ಟ್ ವರ್ಕ್ ಈಗ ವೀಲ್ ಚೇರ್ ಅಲ್ಲಿ ಫುಟ್ ರೆಸ್ಟ್ ಹೋಗಿ ಫುಟ್ ರೆಸ್ಟ್ ಗೆ ಡಿಸ್ಟರ್ಬ್ ಆಗದಿರೋ ತರ ನಾವು ಅದನ್ನ ಪೆಡಿಸ್ಟಲ್ ಕೆಳಗಡೆ ಜಾಗ ಮಾಡಿದೀವಿ.
ಓಕೆ. ಹ್ಮ್ ಹ್ಮ್
ಅದು ಆರ್ಟ್ ವರ್ಕ್ ಪ್ಲೇಸ್ಮೆಂಟು ಅಷ್ಟೇ, ಹೈಟ್ ಅಂದ್ರೆ ನಾನು ಈಗ ಕೂತ್ಕೊಂಡು ಕೂಡ ನೋಡ್ಬೇಕು ಅಥವಾ ನಿಂತ್ಕೊಂಡು ಕೂಡ ನೋಡೋ ತರ ನನ್ನ ಐ ವ್ಯೂಗೆ ಬರೋ ತರ ನಾವು ಅದನ್ನ ಪ್ಲೇಸ್ ಮಾಡಿದೀವಿ.
ಹ್ಮ್
ಸೊ ಅಂದ್ರೆ ಬೇರೆ ಬೇರೆ ನಮ್ ಗೈಡ್ ಲೈನ್ಸ್ ನ ಫಾಲೋ ಮಾಡ್ಕೊಂಡೆ ನಾವು ಮಾಡಿರುವಂತದ್ದು. ಆಮೇಲೆ ಆಕ್ಸೆಸಿಬಿಲಿಟಿ ಫೀಚರ್ಸ್ ಅಂತ ಹೇಳ್ಬೋದು. ಅಂದ್ರೆ ಈಗ ನಾನು ಒಬ್ಬ ಅಂಧ ವ್ಯಕ್ತಿ ಅಲ್ವಾ, ಸೊ ನನ್ಗೆ ಆರ್ಟ್ ಅನ್ನೋದು ಹೆಂಗೆ, ಅದು ನಾನು ಹೇಗೆ ಎಂಜಾಯ್ ಮಾಡ್ತೀನಿ?
ರೈಟ್.
ಯಾಕಂದ್ರೆ ಆರ್ಟ್ ಅನ್ನೋದು ಒಂದು ಕಣ್ಣಿನಿಂದ ನೋಡಿ ಆನಂದಿಸುವಂಥದ್ದು.
ರೈಟ್.
ಯಾವ ತರ ನನ್ನ ಅಂಧ ವ್ಯಕ್ತಿಗೆ ಟಚ್ ಆಗಿರ್ಬೋದು ಅಥವಾ ಸ್ಮೆಲ್ ಆಗಿರ್ಬೋದು ಅಥವಾ ಹಿಯರಿಂಗ್ ಸೆನ್ಸ್ ಎಫೆಕ್ಟಿವ್ ಆಗಿರುತ್ತೆ.
ಹ್ಮ್
ಕಣ್ಣಿಲ್ ಅಂದ್ರೆ ಕಾಣಿಸ್ದಿದ್ರು ಬೇರೆ ಅಂಗಾಂಗಗಳು ಕೆಲಸ ಮಾಡೋದ್ರಿಂದ ಅದ್ರ ಸಹಾಯದಿಂದ ಯಾವ ತರ ಈ ಎಕ್ಸಿಬಿಷನ್ ಆಕ್ಸೆಸಿಬಲ್ ಮಾಡ್ಬೋದು ಅಂತ ನೋಡಿದ್ರೆ ನಾವು ಆರ್ಟ್ ವರ್ಕ್ಗೆ ಒಂದು ರೆಪ್ಲಿಕಾಸ್ ಅಂತ ಮಾಡಿದ್ವಿ, ಅದರದ್ದು ಕಾಪಿ, ಅದನ್ನ ಮುಟ್ಟಿ ನೋಡಿ ಅರ್ಥ ಮಾಡ್ಕೊಳ್ಳೋ ತರ ಇದ್ ಮಾಡೋದು. ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಆರ್ಟ್ ವರ್ಕ್ ನಾವು ಮುಟ್ಟಿದ ತಕ್ಷಣ ನನ್ಗೆ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ ನೀವು ಅಷ್ಟೇ, ನೀವು ನೋಡಿದ ತಕ್ಷಣ ಏನ್ ಆರ್ಟ್ ವರ್ಕ್ ಅಂತ ಗೊತ್ತಾಗಲ್ಲ. ಅದ್ರಲ್ಲಿ ನೀವು ಲೇಬಲ್ ನೋಡ್ತೀರಾ ಏನ್ ಆರ್ಟ್ ವರ್ಕ್ ಅನ್ನೋದನ್ನ, ಅಥವಾ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನೋಡ್ತೀರಾ.
ರೈಟ್.
ಸೊ ಅದಕ್ಕೋಸ್ಕರನೇ ನಾವು ಆಡಿಯೋ ಗೈಡ್ ಅಂತ, ಆಡಿಯೋ ಡಿಸ್ಕ್ರಿಪ್ಷನ್ ಅಂತ ಮಾಡಿದೀವಿ.
ರೈಟ್.
ಅದನ್ನ ನಾವು ಮುಟ್ಟಿದ ನಂತರ ಏನ್ ಮುಟ್ತಾ ಇದೀವಿ, ಈ ಆರ್ಟ್ ವರ್ಕ್ ಏನು ಅನ್ನೋದನ್ನ ನಾವು ಕಿವಿಲಿ ಕೇಳಿಸ್ಕೊಂಡು ನಾವು ಟಚ್ ಮಾಡಿದಾಗ ನಮ್ಗೆ ಕ್ಲಿಯರ್ ಪಿಕ್ಚರ್ ನಮ್ಗೆ ಸಿಗುವಂಥದ್ದು.
ಹ್ಮ್ ಹ್ಮ್
ಸೊ ಆ ತರನು ಮಾಡಿದೀವಿ. ಆಮೇಲೆ ಡೆಫ್ ಅಂದ್ರೆ ಶ್ರವಣ ದೋಷ ಇರುವಂತ ವ್ಯಕ್ತಿಗಳಿಗೆ, ಅವರಿಗೆ ಈಗ ಅವ್ರದ್ದು ಶ್ರವಣ ದೋಷ ಇರುವಂತ ವ್ಯಕ್ತಿಗಳಿಗೆ ಅವರ ಮೊದಲನೇ ಭಾಷೆ ಸೈನ್ ಲ್ಯಾಂಗ್ವೇಜ್, ಅಂದ್ರೆ ಸನ್ನೆ ಭಾಷೆ ಅವರದ್ದು ಮೊದಲನೇ ಭಾಷೆ ಆಗಿತ್ತು.
ರೈಟ್.
ನಮ್ಗೆ ಈಗ ನಾವು ನಮ್ಮ ಮಾತೃಭಾಷೆ ಹೇಗೆ ಕನ್ನಡನೋ, ನಾವು ಮನೇಲಿ ಮಾತಾಡೋ ಭಾಷೆ ನೀವು ಕನ್ನಡನ.
ಹ್ಮ್
ಈಗ ನಿಮ್ಗೆ ಇಂಗ್ಲಿಷ್ ಅಲ್ಲಿ ಅರ್ಥ ಆಗಿಲ್ಲ ಅಂದ್ರೂ ನೀವು ಕನ್ನಡದಲ್ಲಿ ಹೇಳಿದಾಗ ಏನಾದ್ರೂ ನಮ್ಗೆ ಅರ್ಥ ಆಗುತ್ತೆ, ಯಾಕಂತ ಹೇಳಿದ್ರೆ ನಮ್ಮ ಮೊದಲನೇ ಭಾಷೆ ಅದು.
ಕರೆಕ್ಟ್.
ಸೊ ಅವ್ರಿಗೇನೆ ಶ್ರವಣದೋಷ ಇರುವಂತ ವ್ಯಕ್ತಿಗಳಿಗೆ ಅವ್ರಿಗೆ ಸೈನ್ ಲ್ಯಾಂಗ್ವೇಜ್, ಸನ್ನೆ ಭಾಷೆ ಅನ್ನೋದು ಅವ್ರದ್ದು ಮೊದಲನೇ ಭಾಷೆ. ಸೊ ನೀವು ಇಂಗ್ಲಿಷ್ ಅಲ್ಲಿ ಹೇಳಿದ್ರು ಅವ್ರಿಗೆ ಸನ್ನೆ ಭಾಷೆಯಲ್ಲಿ ಹೇಳಿದ್ರೆ ಇನ್ನೂ ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಎಲ್ಲ ಆರ್ಟ್ ವರ್ಕ್ ನ ಡಿಸ್ಕ್ರಿಪ್ಷನ್ಸ್ ಇಂಗ್ಲಿಷ್ ಅಲ್ಲಿ ಇದ್ರೂನು ಕೂಡ ನಮ್ದೇ ಆಪ್ ಇದೆ ಬ್ಲೂಮ್ಬರ್ಗ್ ಕನೆಕ್ಟ್ ಅಂತ, ಅದ್ರಲ್ಲಿ ನೋಡ್ಕೋಬಹುದು.
ರೈಟ್. ಹ್ಮ್ ಹ್ಮ್
ಇಂಗ್ಲಿಷ್ ಅಲ್ಲಿ ಇದ್ರೂನು ಕೂಡ ನಾವು ಅದನ್ನ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಮಾಡಿದೀವಿ.
ಆದ್ರೆ ಪ್ರತಿ ಆರ್ಟ್ ಪಕ್ಕದಲ್ಲಿ ಇದೊಂದು ಡಿಸ್ಪ್ಲೇ ಆಗುತ್ತೆ.
ಹೌದು, ಇಲ್ಲ, ಪ್ರತಿ Art work ಪಕ್ಕದಲ್ಲಿ ಡಿಸ್ಪ್ಲೇ ಆಗಲ್ಲ.
So what that art means?
ಹೆಂಗ್ ಮಾಡಿದೀವಪ್ಪ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಆರ್ಟ್ ವರ್ಕ್ ಇದೆ ಅಂದ್ರೆ ಅದಕ್ಕೊಂದು ನಂಬರ್ ಇರುತ್ತೆ, ಅದನ್ನು Lookup number ಅಂತ ಹೇಳ್ತೀವಿ.
Okay.
ನಮ್ದು ಆಪ್ ಇದೆ ಬ್ಲೂಮ್ಬರ್ಗ್ ಕನೆಕ್ಟ್ಸ್ ಅಂತ, ಅಂದ್ರೆ ಅದು ನಮ್ದು ಸ್ವಂತ ಆಪ್ ಅಲ್ಲ, ಬ್ಲೂಮ್ಬರ್ಗ್ ಫಿಲಾಂಥ್ರಪಿ ಅವರು ಡೆವಲಪ್ ಮಾಡಿರುವಂತದ್ದು. ಅದು Especially museum ಮತ್ತೆ ಕಲ್ಚರಲ್ ಸ್ಪೇಸಸ್ಗೆ ಅಂತಾನೆ ಮಾಡಿರುವಂತದ್ದು.
Okay.
ಅಲ್ಲಿ ನಾವು museum of art and photography ಅಂತ ನಾವು ಲೈವ್ ಇದೀವಿ. ಅಲ್ಲಿ ನೀವು ಆರ್ಟ್ ವರ್ಕ್ ಪಕ್ಕದಲ್ಲಿರುವಂತ ನಂಬರ್ನ ಹಾಕಿದ್ರೆ ನಿಮ್ಗೆ ಆ ಪರ್ಟಿಕ್ಯುಲರ್ ಆರ್ಟ್ ವರ್ಕ್ದು ಇನ್ಫಾರ್ಮೇಶನ್ ಬರುತ್ತೆ. ಪ್ಲಸ್ ನಿಮ್ಗೆ ISL, Indian sign language ಅಂತ ನಾವು ಹೇಳ್ತೀವಿ, ಭಾರತೀಯ ಸಣ್ಣ ಭಾಷೆ ಏನಿದೆ ಅದರಲ್ಲಿ ನಿಮ್ಗೆ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಕೂಡ ಆರ್ಟ್ ವರ್ಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು. ಇದೇ ತರ ನಾವು ತುಂಬಾ ಈಗ ಫಾರ್ ಎಕ್ಸಾಂಪಲ್ ನಮ್ದು ಫಿಸಿಕಲ್ ಆಕ್ಸೆಸಿಬಿಲಿಟಿ ಬಗ್ಗೆ, ಬಿಲ್ಡಿಂಗ್ ಆಕ್ಸೆಸಿಬಿಲಿಟಿ ಬಗ್ಗೆ ನೋಡೋದಾದ್ರೆ ನಮ್ ಸ್ಟೇರ್ ಕೇಸು ತುಂಬಾ ಏನಂತ ಹೇಳಿದ್ರೆ ಎರಡು ತರ ರೇಲಿಂಗ್ಸ್ ಇದೆ.
Okay.
ಏನಂತ ಹೇಳಿದ್ರೆ ಈಗ ಕೆಲವೊಬ್ರು ಉದ್ದ ಇರ್ತಾರೆ, ಕೆಲವೊಬ್ರು ಗಿಡ್ಡ ಇರ್ತಾರೆ, ಅಥವಾ ಮಕ್ಕಳು ಬರ್ತಾರೆ ಅಲ್ವಾ, ಮಕ್ಕಳು ಮ್ಯೂಸಿಯಂ ಬಂದಾಗ ಅವ್ರಿಗೆ ಯಾವ ತರ ಕಂಫರ್ಟಬಲ್ ಆಗಿ ಆ ರೇಲಿಂಗ್ಸ್ ಯೂಸ್ ಮಾಡ್ಕೊಂಡು ಮೇಲೆ ಕೆಳಗಡೆ ಹೋಗ್ಬೋದು ಅನ್ನೋದನ್ನ ಥಿಂಕ್ ಮಾಡ್ಕೊಂಡು ಅದನ್ನ ಮಾಡಿರುವಂತದ್ದು. ಈಗ ಮಕ್ಕಳಾದ್ರೆ ಕೆಳಗಡೆ ಇರುವಂತದನ್ನ ಕಂಫರ್ಟಬಲ್ ಯೂಸ್ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಸ್ಟೇರ್ ಕೇಸ್ಗೆ ಬರ್ಬೇಕು. ಫಾರ್ ಎಕ್ಸಾಂಪಲ್ ನಾನು ವಿಜುವಲಿ ಡಿಸೇಬಲ್ಡ್, ನಾನು ಸ್ಟಿಕ್ ಯೂಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
Okay.
ಹಿಂಗ್ ಹಿಂಗ್ ನ್ಯಾವಿಗೇಟ್ ಮಾಡ್ಬೇಕಾದ್ರೆ ಎಲ್ಲಾ ಫ್ಲೋರು ನನ್ಗೆ ಸೇಮ್ ಇದ್ದಾಗ ನಾನು ಎಲ್ಲಿ ಸ್ಟೇರ್ ಕೇಸ್ ಇದೆ ಅನ್ನೋದನ್ನ ನನ್ಗೆ ಗೊತ್ತಾಗಲ್ಲ. ಅದೊಂದು ವಾರ್ನಿಂಗ್ ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೀವು ಗಾಡಿ ಚಾಲನೆ ಮಾಡ್ತಿರ್ಬೇಕಾದ್ರೆ ನಿಮಗೆ ಸಿಗ್ನಲ್ ಬಿತ್ತಂತ ಹೆಂಗ್ ಗೊತ್ತಾಗುತ್ತೆ? ರೆಡ್ ಲೈಟ್ ಬಂದಾಗ ಗೊತ್ತಾಗುತ್ತೆ. ನೀವು Immediately ನೀವು ಬ್ರೇಕ್ ಅಪ್ಲೈ ಮಾಡ್ತೀರಾ ಅಥವಾ ನೀವು ನಿಲ್ಲಿಸ್ತೀರಾ, ನಿಧಾನ ಮಾಡ್ತೀರಾ ಗಾಡಿನ ಅಲ್ವಾ?
Right.
ಸೊ ಸಿಮಿಲರ್ ವೇ ನಾನು ಸ್ಟೇರ್ ಕೇಸ್ ಬಂತು ಅಥವಾ ಲಿಫ್ಟ್ ಬಂತು ಅನ್ನೋದು ಹೇಗೆ ಗೊತ್ತಾಗುತ್ತಪ್ಪ ಅಂತ ಹೇಳಿದ್ರೆ, ನಾವು ಫ್ಲೋರಿಂಗ್ ಡಿಫ್ರೆನ್ಸ್ ನ ಮಾಡಿದೀವಿ.
Okay.
ಅದನ್ನ ನಾವು ಟಚ್ ಮಾಡಿದ ತಕ್ಷಣ, ಅಂದ್ರೆ ಕೇನನ್ನು ಯೂಸ್ ಮಾಡಿಕೊಂಡು ಹೋಗೋ ತಕ್ಷಣ ನಮ್ ಫ್ಲೋರಿಂಗ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದ್ ಕಡೆ ತುಂಬಾ ನೈಸ್ ಆಗಿ ಇರುವಂತ ಟೈಲ್ಸ್ ಆಗಿದಾವೆ, ಎಲ್ಲಿ ನಮ್ದು ಸ್ಟೇರ್ ಕೇಸು ಮತ್ತೆ ಲಿಫ್ಟ್ ಇದೆ ಅಲ್ಲಿ ಸ್ವಲ್ಪ ರಫ್ ಆಗಿರುವಂತದ್ದು ಯೂಸ್ ಮಾಡಿ ಅದನ್ನ ಒಂದು ಡಿಫ್ರೆನ್ಶಿಯೇಟ್ ಮಾಡಿರುವಂತದ್ದು, ಅಂದ್ರೆ ಅದು ವಾರ್ನಿಂಗ್ ತರ ಇದು ವರ್ಕ್ ಆಗುವಂಥದ್ದು. ಅದೇ ರೀತಿ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ರೂಫ್ ಟಾಪ್ ಟೆರೆಸ್ ಅಲ್ಲಿ ಒಂದು ಕ್ವೈಟ್ ರೂಮ್ ಅಂತ ಇದೆ.
Very quiet room.
ಅದ್ರ ಹೆಸರಲ್ಲೇ ಇದೆ ಕ್ವೈಟ್ ಅಂದ್ರೆ ಶಬ್ದ ಮಾಡಿದೆ ಅಂದ್ರೆ ಸೈಲೆಂಟ್ ಆಗಿರುವಂತದ್ದು ಪ್ಲೇಸ್. ಯಾಕಂತ ಹೇಳಿದ್ರೆ ಮುಖ್ಯವಾಗಿ ಗೊತ್ತಿರ್ಬೋದು, ಎಕ್ಸ್ಪೆಷಲಿ ನಮ್ಮ ನ್ಯೂರೋ ಡೈವರ್ಜೆಂಟ್ ಕಮ್ಯುನಿಟಿ ಅಂತ ನಾವೇನ್ ಕಲಿತೀವಿ, ಅಂತವರಿಗೆ ಮ್ಯೂಸಿಯಂ ಅಲ್ಲಿ ಓಡಾಡ, ಯಾಕಂತ ಹೇಳಿದ್ರೆ ನಮ್ಮ ಮ್ಯೂಸಿಯಂ ಅಲ್ಲಿ ತುಂಬಾ ವಸ್ತುಗಳಿರೋದ್ರಿಂದ ಅವರ ಒಂದು ಏನು ಅನುಕೂಲಕ್ಕೆ ತಕ್ಕ ಹಾಗೆ ಅವರಿಗೆ ಜಾಸ್ತಿ ಹೊತ್ತು ಒಂದೇ ಕಡೆ ಇರಕ್ ಆಗಲ್ಲ. ಅವ್ರಿಗೆ ಏನಾದ್ರೂ ಒಂದು ಮೈಂಡ್ ಡೈವರ್ಸಿಟಿ ಆಗ್ಬೇಕು. ಕೆಲವೊಂದ್ಸಲ ಏನಾಗುತ್ತೆ, ಕೆಲವೊಂದು ಆರ್ಟ್ ವರ್ಕ್ ನೋಡಿದಾಗ ಅವ್ರಿಗೆ ಟ್ರಿಗರ್ ಆಗುತ್ತೆ, ಅವ್ರಿಗೆ ಕಾಮಿಂಗ್ ಪ್ಲೇಸ್ ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಅವರು ನಮ್ಮ ಕ್ವೈಟ್ ರೂಮ್ ನ ಯೂಸ್ ಮಾಡ್ಬೋದು. ಅಂದ್ರೆ ಅಲ್ಲಿ ಒಂದು ಕೌಚ್ ಇದೆ, ಚಿಕ್ಕ ಸೋಫಾ ತರ ಇಟ್ಬಿಟ್ಟು ವೆಯ್ಟೆಡ್ ಬ್ಲಾಂಕೆಟ್ ಅನ್ಸಿದೆ, ಒಂದು 5 kg ಇದೆ ಆ ಬ್ಲಾಂಕೆಟ್. ಆ ಬ್ಲಾಂಕೆಟ್ ಒಳಗಡೆ ಅಂದ್ರೆ ಅವ್ರು ಕಂಫರ್ಟೇಬಲ್ ಆಗಿ ಬೇಕಂದ್ರೆ ಅದನ್ನ ಬ್ಲಾಂಕೆಟ್ ಮೇಲೆ ಒಳಗಡೆ ಹೋಗಿ ಅವರು ರೆಸ್ಟ್ ಮಾಡ್ಬೋದು. ಅಥವಾ ನಾಯ್ಸ್ ಕ್ಯಾನ್ಸಲಿಂಗ್ ಹೆಡ್ಸೆಟ್ ಇದೆ, ಬೇಕಾದ್ರೆ ಫುಲ್ ನಾಯ್ಸ್ ಕ್ಯಾನ್ಸಲಿಂಗ್ ಹೆಡ್ಸೆಟ್ ನ ಯೂಸ್ ಮಾಡ್ಕೊಂಡು ಅವರು ಹೊರಗಡೆಯಿಂದ ಯಾವುದೇ ತರದ ಶಬ್ದ ಬರ್ದಿರೋ ತರ ಅವ್ರು ಯೂಸ್ ಮಾಡ್ಕೊಬೋದು.
ಈ ನಾಯ್ಸ್ಗೆ ಇರಿಟೇಟ್ ಆಗುವಂತವ್ರು ಯಾರಾದ್ರೂ ಇತ್ತು ಅಂದ್ರೆ Are all into.
ಆಗ ಹೌದು ಹೌದು, ಅದೊಂದಾದ್ರೆ ಮತ್ತೆ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಕೆಲವೊಬ್ಬರಿಗೆ ಈಗ ನಮ್ಮ ವಿಸಿಬಲ್ ಅಂಡ್ ಇನ್ವಿಸಿಬಲ್ ಎಕ್ಸಿಬಿಷನ್ ಅಲ್ಲಿ ಕೆಲವೊಂದು ಟ್ರಿಗರ್ ಆಗುವಂತ ಕೆಲವೊಂದು ಆರ್ಟ್ ವರ್ಕ್ಸ್ ಇದೆ, ನೋಡ್ಬೋದು ನೀವು ಅಲ್ಲಿ. ಏನು ಮಹಿಳೆ ಆಗಿರುವಂತ ಸ್ಟ್ರಗಲ್ ಆಗಿರ್ಬೋದು, ಯಾವ ತರ ತೊಂದರೆನ ಅನುಭವಿಸಿದಾರೆ ಅಂದಾಗ ಕೆಲವೊಬ್ಬರಿಗೆ ಆ ಆರ್ಟ್ ವರ್ಕ್ ನೋಡಿದಾಗ ಅವರ ಜೀವನದಲ್ಲಿ ಕೂಡ ಅಂತ ಘಟನೆಗಳು ನಡೆದಿರುತ್ತೆ.
Right.
ಅಂತ ಸಂದರ್ಭದಲ್ಲಿ ಅವ್ರಿಗೆ ಏನಾಗುತ್ತೆ, ಅದು ತುಂಬಾ ಮೈಂಡಿಗೆ ತಗೊಂಡ್ಬಿಟ್ಟು ಸೊ ಅವ್ರಿಗೆ ಮೈಂಡ್ ಟ್ರಿಗರ್ ಆಗ್ಬಿಡುತ್ತೆ. ಅವ್ರಿಗೆ ಸ್ವಲ್ಪ ಹೊರಗಡೆ ಬಂದ್ಬಿಟ್ಟು ಸ್ವಲ್ಪ ಕಾಮ್ ಆಗ್ಬೇಕು ಅಂತ ಸಂದರ್ಭದಲ್ಲಿ ಕೂಡ ಅವ್ರು ಕೂಡ ಬಂದು ಕ್ವೈಟ್ ರೂಮ್ ನ ಯೂಸ್ ಮಾಡ್ಕೋಬಹುದು. ಅಥವಾ ಏನಾದ್ರೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯ್ತು ಸಡನ್ ಆಗಿ, ಅವ್ರಿಗೆ ಸ್ವಲ್ಪ ರೆಸ್ಟ್ ಮಾಡ್ಬೇಕಂದಾಗ they can use it. ಆಮೇಲೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಮಕ್ಕಳ ಜೊತೆ ಬಂದಾಗ ಆ ಮಕ್ಕಳಿಗೆ ನಾವು ಫೀಡ್ ಮಾಡ್ಲೇಬೇಕಾಗುತ್ತೆ.
Right.
ಅಂತ ಸಂದರ್ಭದಲ್ಲಿ ಅವ್ರನ್ನ ಆ ರೂಮ್ ನ ಯೂಸ್ ಮಾಡ್ಕೊಬಹುದು. ಸೊ ಇದೆಲ್ಲ ಇದೆ. ಪ್ಲಸ್ ಇವ್ಯಾಕ್ಯುವೇಷನ್ ಚೇರ್ ಅಂತ ನಮ್ಮ ಬಿಲ್ಡಿಂಗ್ ಅಲ್ಲಿ ಇದೆ. ಫಾರ್ ಎಕ್ಸಾಂಪಲ್ ಬಿಲ್ಡಿಂಗ್ ಎಲ್ಲ ಏನಾದ್ರೂ ಫೈರ್ ಆಯ್ತು, ಫೈರ್ ಆಗಿದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಎಲೆಕ್ಟ್ರಿಕ್ ಡಿವೈಸಸ್ ಎಲ್ಲ ನ್ಯೂಟ್ರಲ್ ಆಗಿಬಿಡುತ್ತೆ. ಫಾರ್ ಎಕ್ಸಾಂಪಲ್ ಲಿಫ್ಟು ಅದನ್ನ ನಾರ್ಮಲ್ ಪೊಸಿಷನ್ ಬಂದು ನ್ಯೂಟ್ರಲ್ ಆಗಿಬಿಡುತ್ತೆ, ಅದು ಮತ್ತೆ ಕೆಲಸ ಮಾಡಲ್ಲ.
Okay.
ಅದು ಆ ತರ ಸಹ ಇದು ಮಾಡಿರುವಂತದ್ದು, ಟೆಕ್ನಾಲಜಿ ಯೂಸ್ ಮಾಡಿರುವಂತ ನಮ್ಮ ಬಿಲ್ಡಿಂಗ್ ಅಲ್ಲಿ. ಅಂತ ಸಂದರ್ಭದಲ್ಲಿ ಯಾರೋ ಒಬ್ರು ವೀಲ್ ಚೇರ್ ಅಲ್ಲಿ ಬಂದಿರ್ತಾರೆ, ಅಥವಾ ಯಾರೋ ಒಬ್ರು ಸ್ಟೇರ್ ಕೇಸ್ ಅಲ್ಲಿ ಅವ್ರಿಗೆ ಮೇಲೆ ಕೆಳಗಡೆ ಹೋಗಕ್ ಆಗದಿರೋರು ಬಂದಿರ್ತಾರೆ. ಅಂತ ಸಂದರ್ಭದಲ್ಲಿ ಇವ್ಯಾಕ್ಯುವೇಷನ್ ಚೇರ್ ಅಂತ ಏನಿದೆ ಅದರಲ್ಲಿ ಅವ್ರನ್ನ ಕೂರಿಸ್ಬಿಟ್ಟು ಸ್ಟೇರ್ ಕೇಸ್ ಅಲ್ಲಿ ಆರಾಮ್ಸೆ ಯಾವುದೇ ತೊಂದರೆ ಇಲ್ಲದೆ ಅವ್ರನ್ನ ಇವ್ಯಾಕ್ಯುವೇಟ್ ಮಾಡುವಂತ ಫೆಸಿಲಿಟೀಸ್ ಇದೆ.
Right. So ಇಷ್ಟೊಂದು ಇವಾಗ ಒಂದು ಬಿಲ್ಡಿಂಗ್ ನ ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೇನೆ ಇಷ್ಟೂನು ಗಮನದಲ್ಲಿ ಇಟ್ಕೊಂಡ್ರೆ ಮಾತ್ರ ಸಾಧ್ಯ ಆಗುತ್ತೆ.
so ಇದೆ, ಹೌದು, ಸಾಧ್ಯ ಆಗಿದೆ.
ಸೊ ಈ ತರ ಒಂದ್ ಕಾನ್ಸೆಪ್ಟ್ ಹೇಗ್ ಬಂತು ಅಂತ?
ಏನಂತ ಹೇಳಿದ್ರೆ ಖಂಡಿತ. ಸೊ ಏನ್ ಗೊತ್ತಾ ಮೇಡಮ್, ಈಗ ನಾವು ಯಾವ್ದಾದ್ರು ಒಂದು ಬಿಲ್ಡಿಂಗ್ ಕಟ್ಬೇಕಾದ್ರು ಅಥವಾ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಪ್ಲಾನ್ ಮಾಡ್ಬೇಕಾದ್ರು ನಾವೇನ್ ಮಾಡ್ತೀವಿ, ಓಕೆ ಒಂದು ಸ್ಟೇರ್ ಕೇಸ್ ಇದ್ರೆ ಸಾಕು ಅಥವಾ ಒಂದು ರೇಲಿಂಗ್ಸ್ ಇದ್ರೆ ಸಾಕು ಅಂತ. ಬಟ್ ಬೇರೆ ಯಾವ ಸಮುದಾಯದವರು ಇದ್ದಾರೆ ಅನ್ನೋದನ್ನ ನಾವು ಥಿಂಕ್ ಮಾಡಲ್ಲ. ಈಗ ನಾವು ಈಗ ನಾರ್ಮಲ್ ಆಗಿ ನೋಡ್ಬೇಕಾದ್ರೆ ನಾವು ಹಿರಿಯರಿಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ ಅಥವಾ ಮಕ್ಕಳಿಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ, ಅಷ್ಟೇ ಪ್ರಾಶಸ್ತ್ಯನ ನಮ್ಮ ಸುತ್ತಮುತ್ತ ಇರುವಂತ ಬೇರೆ ಸಮುದಾಯದವ್ರಿಗೂ ನಾವು ಕೊಡ್ಬೇಕು.
Right.
ಯಾಕಂದ್ರೆ ಕೆಲವೊಂದು ನ್ಯೂನ್ಯತೆಯಿಂದ ಹುಟ್ಟಿರ್ತಾರೆ, ಅವರಿಗೆ ಏನು ಅಗತ್ಯತೆಗಳು ಇದೆ ಅನ್ನೋದನ್ನ ಗಮನಿಸಿ ಅದನ್ನ ಮಾಡುವಂಥದ್ದು ಮುಖ್ಯ ಆಗುತ್ತೆ.
Right.
ಯಾಕಂತ ಹೇಳಿದ್ರೆ ನಮ್ಮ ಫೌಂಡರ್ ಯಾರಿದ್ದಾರೆ, ಅಭಿಷೇಕ್ ಪೋದರ್ ಅನ್ನೋರು, ಅವರು ಇದನ್ನೆಲ್ಲ ಮೈಂಡ್ ಅಲ್ಲಿ ಥಿಂಕ್ ಮಾಡಿ, ಅಂದ್ರೆ ಯಾಕಂತ ಹೇಳಿದ್ರೆ ಅವರು ಬಿಲ್ಡಿಂಗ್ ಕಟ್ಟೋದಕ್ಕಿಂತ ಮುಂಚೆನೆ ನಾವ್ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಒಬ್ರು ಡಿಯಾಕ್ ಅಂತ, diversity and equal opportunity centre ಅಂತ ಒಂದು ಆರ್ಗನೈಸೇಷನ್ ಅವ್ರನ್ನ ನಾವು ಎಂಗೇಜ್ ಮಾಡಿ ಅವರ ಕನ್ಸಲ್ಟ್ ಮಾಡಿ ಅವ್ರನ್ನ ಕನ್ಸಲ್ಟ್ ಮಾಡಿ ಯಾವ ತರ ಒಂದು ಬಿಲ್ಡಿಂಗ್ ಎಲ್ಲಾರು, ಯಾಕಂತ ಹೇಳಿದ್ರೆ art has a power of changing something.
Okay. Right.
ಅಂದ್ರೆ ಆ ಕಲೆ ಅನ್ನೋದು, ಆ ಕಲೆಯ ಮುಖಾಂತರ ನಾವು ತುಂಬಾ ರೀತಿಯಲ್ಲಿ ನಾವು ಅದನ್ನ ಬದಲಾವಣೆಗಳನ್ನು ತರ್ಬೋದು ಕಲೆಯ ಮುಖಾಂತರ. ಕಲೆಯ ಮುಖಾಂತರ ಬದಲಾವಣೆ ತರ್ಬೇಕಂತ ಹೇಳಿದ್ರೆ ಎಲ್ರನ್ನೂ ಬದಲಾವಣೆ ಮಾಡ್ಬೇಕಾಗುತ್ತೆ. ಅಂದ್ರೆ ಎಲ್ರಿಗೂ ಅದು ಅವಕಾಶ ಸಿಗ್ಲೇಬೇಕಾಗುತ್ತೆ. ಈಗ ಒಬ್ಬರಿಗೆ ಮಾತ್ರ ಅವಕಾಶ ಸಿಕ್ಕಿದ್ರೆ ಆಗ ಅದು ಅದರಿಂದ ಬದಲಾವಣೆ ಮಾಡಕ್ ಏನೋ ಆಗಲ್ಲ.
Right.
ಎಲ್ರಿಗೂ ಅದರಲ್ಲಿ ಅವಕಾಶ ಸಿಗ್ಬೇಕಾಗುತ್ತೆ. ಆರ್ಟ್ ಅನ್ನೋದು ಅವ್ರದ್ದು ಹಾಬಿನೇ ಆರ್ಟ್ ಕಲೆಕ್ಟ್ ಮಾಡೋದು, ಆರ್ಟ್ ಅನ್ನ ಕಲೆಕ್ಟ್ ಮಾಡ್ತಿರೋದ್ರಿಂದ ಇದು ಎಲ್ರಿಗೂ ಸಿಗ್ಬೇಕು ಅನ್ನೋ ಭಾವನೆಯಲ್ಲಿ ನಾವು ಅದನ್ನ ಫಸ್ಟಿಗೆನೆ ನಾವು ಬಿಲ್ಡಿಂಗ್ ಡಿಸೈನ್ ಮಾಡುವಂತ ಸಂದರ್ಭದಲ್ಲಿನೇ ನಾವು ಥಿಂಕ್ ಮಾಡಿದ್ರಿಂದ ಸೊ ಒಳ್ಳೆ ಒಂದು ಆಕ್ಸೆಸಿಬಲ್ ಆಗಿರುವಂತ ಎಲ್ರನ್ನ welcome ಮಾಡುವಂತ ಒಂದು ಸ್ಪೇಸ್ ರೆಡಿ ಆಗಿದೆ. ಪ್ಲಸ್ ಏನಂತ ಹೇಳಿದ್ರೆ ಈಗ ಎಲ್ಲ ಆಯ್ತಪ್ಪ, ಫುಡ್ ನನ್ಗೆ ತಿನ್ಬೇಕು, ಫುಡ್ ತಿನ್ಬೇಕಾದ್ರೆ ರೆಸ್ಟೋರೆಂಟ್ ಇದೆ ಅಂತ ಹೇಳ್ದೆ, ನೀವು ಆಗ್ಲೇ ಫಸ್ಟ್ ಹೇಳ್ತಾ ಹೇಳಿದ್ರಿ ಊಟ ಮಾಡ್ಕೊಂಡು ಹೋಗ್ಬೋದು ಅಂತ. ಬಟ್ ಏನಂತ ಹೇಳಿದ್ರೆ ಊಟ ಮಾಡ್ಕೊಂಡು ಬರ್ಬೇಕಾದ್ರೆ ಏನೇನಿದೆ ಅನ್ನೋದು ನನ್ಗೆ ನಾನು ತಿಳ್ಕೊಬೇಕು ಅಲ್ವಾ. ಈಗ ನಿಮ್ಗಾದ್ರೆ ಒಬ್ರು ವೇಟರ್ ಬಂದ್ಬಿಟ್ಟು ಮೆನು ಕೊಡ್ತಾರೆ, ನೀವು ನೋಡ್ತೀರಾ, ಓಪನ್ ಮಾಡಿ ಓಕೆ ನನ್ಗೆ ಪಾಸ್ತಾ ಬೇಕು ಅಂತ ಆರ್ಡರ್ ಮಾಡ್ತೀರಾ, ಅಥವಾ ನನ್ಗೆ ಫ್ರೈಡ್ ರೈಸ್ ಬೇಕಂತ ಆರ್ಡರ್ ಮಾಡ್ತೀರಾ.
Right. Right.
But ನಾನು ಹೋಗ್ತೀನಿ, ನನ್ಗೆ ಬ್ರೈಲ್ ಮಾತ್ರ ಬರುತ್ತೆ, ನನ್ಗೆ ನೋಡಕ್ ಆಗಲ್ಲ ಅಂತಂದಾಗ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಬ್ರೈಲ್ ಮೆನು ಮಾಡಿದೀವಿ. ನಮ್ಮ Restaurant ಆಗಿರ್ಬೋದು, ಕೆಫೆ ಆಗಿರ್ಬೋದು, ಅವ್ರು ಮುಟ್ಟಿ ಅರ್ಥ ಮಾಡ್ಕೊಂಡು ಬ್ರೈಲಲ್ಲಿ ಅವ್ರಿಗೆ ಯಾವ ಮೆನ್ಯೂ ಬೇಕು ಅದನ್ನ ಚೂಸ್ ಮಾಡಿ ಆರ್ಡರ್ ಮಾಡುವಂತ ಇದನ್ನ ಮಾಡಿರುವಂಥದ್ದು.
Super.
ಸೊ ಇದೇ ತರ ತುಂಬಾ ಆಕ್ಸೆಸಿಬಿಲಿಟಿ ಫೀಚರ್ಸ್ ನ ಮಾಡಿದೀವಿ. ಸೊ ಈಗ ಹೊಸದಾಗಿ ಒಂದು ಇನ್ನೊಂದು ಫೀಚರ್ ಏನ್ ಆಡ್ ಮಾಡಿದೀವಿ ಅಂತ ಹೇಳಿದ್ರೆ, ಈಗ ಕೆಲವೊಬ್ರು ಕೇರ್ ಗಿವರ್ಸ್ ಜೊತೆ ಬರ್ತಾರೆ. ಈಗ ನಾನು ಹೇಳ್ದೆ ಅಲ್ಲ ಫಸ್ಟಿಗೆ, ಅಂದ್ರೆ ತುಂಬಾ ಹ್ಯಾಂಡ್ ಮೂಮೆಂಟ್ಸ್ ಜಾಸ್ತಿ ಮಾಡಕ್ಕಾಗಲ್ಲ ಅಥವಾ ಲೆಗ್ ಮೂಮೆಂಟ್ಸ್ ಜಾಸ್ತಿ ಮಾಡಕ್ಕಾಗಲ್ಲ, ಲಿಮಿಟೇಷನ್ ಇರುವಂತವ್ರಿಗೆ, ಅವ್ರಿಗೆ ವಾಶ್ರೂಮ್ಗೆ ಹೋದ ನಂತರ ಅವ್ರಿಗೆ ಮೋಸ್ಟ್ಲಿ ಅವ್ರದ್ದು ಬಟ್ಟೆ ಬದಲಿಸೋದಾಗಿರ್ಬೋದು ಅಂತ ಅದಕ್ಕೆ ಅವ್ರಿಗೆ ಕೇರ್ ಗಿವರ್ ಬೇಕಾಗಿರುತ್ತೆ.
Right.
ಸೊ ಕೇರ್ ಗಿವರು ಎಲ್ಲೆಲ್ಲೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ ಅಡಲ್ಟ್ ಚೇಂಜಿಂಗ್ ಟೇಬಲ್ ಅಂತ ನಾವು ಡೆನ್ಮಾರ್ಕ್ ಇಂದ ಅದನ್ನ, ಅಂದ್ರೆ ಇಂಡಿಯಾದಲ್ಲಿ ಅದಕ್ಕೆ ಒಂದು 200 kg ಅಥವಾ 300 kg ಅಷ್ಟು ಇದನ್ನ ಹೊರುವಂತ ಸಾಮರ್ಥ್ಯ ಇರಬೇಕು ಅಂಥದ್ದು ನಾವು ಇಂಡಿಯಾದಲ್ಲಿ ಸಿಕ್ಕಿಲ್ಲ ನಮ್ಗೆ ನೋಡಿದಾಗ.
Okay.
ಯಾಕಂದ್ರೆ ಎಲ್ರಿಗೂ ಅದು ಆಕ್ಸೆಸ್ ಸಿಗ್ಬೇಕಂತ ಹೇಳಿ ಅದನ್ನ ಅಂತ ಒಂದು ಪ್ರಾಡಕ್ಟ್ ನ ನಾವು, ಯಾಕಂತ ಹೇಳಿದ್ರೆ ಅದು ವಾಲ್ಗೆ ಇದಾಗಿರುವಂತದ್ದು, ಅಟ್ಯಾಚ್ ಆಗಿರೋದ್ರಿಂದ.
Okay.
ಯಾಕಂತ ಹೇಳಿದ್ರೆ ಮಾಮೂಲಾಗಿ ನಮ್ಗೆ ಇದ್ರ ಮೇಲೆ ಫ್ಲೋರ್ ಮೇಲೆ ಮಾಡ್ಕೋಬಹುದು, ಬಟ್ ಇದು ವಾಲ್ಗೆ ಅಟ್ಯಾಚ್ ಆಗಿ ಆ ಟೇಬಲ್ ಇದಿರೋದ್ರಿಂದ ಅದನ್ನ ನಾವು ಡೆನ್ಮಾರ್ಕ್ ಇಂದ ಈಗ ಇಂಪೋರ್ಟ್ ಮಾಡಿ ಅದನ್ನ ಇನ್ಸ್ಟಾಲ್ ಮಾಡಿದೀವಿ. ಯಾರು ಕೂಡ ಕೇರ್ ಗಿವರ್ ಜೊತೆ ಬರೋರು ಕೂಡ ಆರಾಮ್ಸೆ ನಮ್ಮ ಇದನ್ನ ಅಂದ್ರೆ ಏನಾದ್ರು ಚೇಂಜ್ ಮಾಡ್ಬೇಕು ಅಥವಾ ಏನಾದ್ರು ಬಟ್ಟೆ ಬದಲಾವಣೆ ಮಾಡ್ಬೇಕು ಆ ತರ ಏನಾದ್ರು ಇದ್ದಾಗ ಕೇರ್ ಗಿವರ್ಸ್ ಜೊತೆ ಅದನ್ನ ಯೂಸ್ ಮಾಡ್ಕೋಬಹುದು, ಆ ಪ್ಲೇಸಸ್ ಯೂಸ್ ಮಾಡಿ. ಸೊ ನಮ್ದು ಏನಂತ ಹೇಳಿದ್ರೆ ಈಗ ಆಕ್ಸೆಸಿಬಿಲಿಟಿ ಅನ್ನೋದು ಒಂದು ಇದಲ್ಲ ಮೇಡಮ್, ಅಂದ್ರೆ ಯಾವಾಗ ಒಂದೇ ಅಂದ್ರೆ ಓಕೆ ಕಣ್ ಕಾಣಿಸ್ದಿರೋರ್ಗೆ ನಾವು ಒಂದು ಆಡಿಯೋ ಗೈಡ್ ಮಾಡಿದ್ವಿ ಮುಗೀತು ಅಂತ ಇಲ್ಲ, it's not that. ಒಂದೊಂದು ದಿನಾನೂ ನಾವು ಒಂದೊಂದು ರೀತಿ ನಾವು ಕಲಿತಾ ಹೋಗ್ತೀವಿ. ಸೊ ನಮ್ದೇನಂತ ಹೇಳಿದ್ರೆ ಇನ್ಕ್ಲೂಷನ್ ಅಂದ್ರೆ ಒಂದೊಂದು ದಿನ ಒಂದೊಂದು ಸ್ಟೆಪ್ ಮುಂದಕ್ಕೆ ಹೋಗ್ಬೇಕು, ಹಿಂದಕ್ಕೆ ಬರೋದಲ್ಲ, ಮುಂದಕ್ಕೆ ಹೋಗ್ಬೇಕು ಅನ್ನೋದನ್ನ ನಮ್ಮ ಉದ್ದೇಶ. ಸೊ ಎವ್ರಿ ಡೇ ನಾವು ಕಲ್ತ್ಕೊಂಡು ಕಲ್ತ್ಕೊಂಡು ಎಲ್ರಿಗೂ ಯುಟಿಲೈಸ್ ಮಾಡ್ಕೊಳ್ಳೋ ತರ ನಾವು ಮಾಡಿರುವಂಥದ್ದು ಎಕ್ಸಿಬಿಷನ್.
ನೋಡ್ತಾ ಇದ್ರಿ ಅಲ್ವಾ ವೀಕ್ಷಕರೇ, ಈಗ ಇದೊಂದು ವಿಶೇಷವಾದಂತಹ ಬಿಲ್ಡಿಂಗ್ ನ ಎಕ್ಸ್ಪ್ಲನೇಷನ್ ಕೊಟ್ಟಿದೀವಿ ನಿಮ್ಗೆ. ಅಂದ್ರೆ ಹೇಗೆ ಯಾವುದೇ ರೀತಿಯ ನ್ಯೂನ್ಯತೆ ಇರೋರು ಕೂಡ ಇಲ್ಲಿ ಆರಾಮಾಗಿ ಬಂದು ಅವ್ರ ಕಾಲ ಕಳಿಬಹುದು ಅನ್ನೋದು ನಾವು ಈ ಬಿಲ್ಡಿಂಗ್ ನ ಸ್ಟ್ರಕ್ಚರಲ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದೀವಿ. ಇನ್ ಮುಂದಿನ ಸಂಚಿಕೆನಲ್ಲಿ ಇಲ್ಲಿನ ಎಕ್ಸಿಬಿಷನ್ ನ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ಮಾತಾಡೋಣ.